ಕನ್ನಡಿಗರ, ನಾನು ನಿಮ್ಮ ವಿಶೇಷ ಎಲ್ಲರೂ ಬಿಂದಾಸ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮ್ಯಾಟ್ರಿಗೆ ಬರೋಕ್ಕಿಂತ ಮುಂಚೆ ಬಾಸ್, ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ಎಪಿಸೋಡ್ ನೋಡಿದಾಗಂತೂ ಒಂದೇ ಅನ್ಸಿದ್ದು, ಬಾಯಲ್ಲಿ ಎಲ್ಲರಿಗೂ ಬರ್ತಾ ಇದ್ದು ಒಂದು ಪದ, ಚೈತ್ರಕ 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 ಚೈತ್ರ ಕುಂದಾಪುರ್. ಏನಕ್ಕ ಹಿಂಗ್ ಮಾಡ್ಬಿಟ್ಟೆ, ಒಳ್ಳೆ ಕಾಮಿಡಿ. ಬಟ್ ಆದ್ರೆ ಚೈತ್ರಕ್ಕ ಒಬ್ಬರೇ ಹಂಗ್ ಮಾಡಿಲ್ಲ, ಚೈತ್ರ ಅವರು ಅವರು ಬಿಟ್ಟು ಬೇರೆ ಫಿಮೇಲ್ ಕಂಟೆಸ್ಟೆಂಟ್ಗಳು ಅದೇ ಆಟ ಆಡಿದ್ರು. ಏನಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ನವರಂಗಿ ಆಟಗಳು ಆಡಿದ್ರು. ನಿಯತ್ತಿನ ಆಟ ಬರಲ್ಲ ಅವ್ರಿಗೆ, ಆಯ್ತಾ. ಅಲ್ಲಿ ನನಗೆ ಒಂದ್ ಸ್ವಲ್ಪ ಅನುಷಾ ಅವ್ರದ್ದು ಜೆನ್ಯೂನ್ ಆಗಿತ್ತು. ನಿನ್ನೆ ಎಪಿಸೋಡ್ ನೋಡಿದ್ರೆ ಅವರು ಏನಪ್ಪಾ ಸುರೇಶ್ ಅವ್ರಿಗೆ ಕಾಲ್ ಸ್ವಲ್ಪ ಏಟ್ ಆಗಿದೆ, ಬೇರೆ ಫಿಸಿಕಲ್ ಟಾಸ್ಕ್ಗೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂತ. ಬಟ್ ಆದ್ರೂ ನೀವು ನೋಡಿದ್ರೆ ಸುರೇಶ್ ಅವರು ಎಷ್ಟು ಚೆನ್ನಾಗೆ ಆಟಗಳು ಆಡಿದ್ರು ಅಂದ್ರೆ ಸೈಕಾಗಿ ಆಟ ಆಡಿದ್ರು. ಅವ್ರ ಹತ್ರ ಇಟ್ಕೊಂಡ್ರು ತುಂಬಾ ಚೆನ್ನಾಗಿ ಆಡಿದ್ರು ಅಂತ ಅನ್ನಿಸ್ತಪ್ಪ. ಬೇರೆ ವಾರಗಳೆಲ್ಲ ಬಿಟ್ಟಾಕಿ ನಂಗೆ ಈ ವಾರ ನಿನ್ನೆ ಎಪಿಸೋಡ್ ನೋಡಿ ನನಗಂತೂ ಹಿಂಗ ಅನಿಸ್ತು, ಚೆನ್ನಾಗಿ ಆಡ್ತಾ ಇದ್ರು ಸುರೇಶ್ ಅವರು. ಅದೇ ತರ ಒಂದು ಅಂದ್ರೆ ಮ್ಯಾಟರ್ ಬಂದ್ಬಿಡ್ತೀನಿ. ಏನಪ್ಪಾ ಬಿಗ್ ಬಾಸ್ ಅವರು ಟಾಸ್ಕ್ ಕೊಟ್ಟಿದ್ರು ಎಲ್ಲರಿಗೂ, ಒಂದು ಬಂಪರ್ ಆಫರ್ ಕೊಟ್ಟಿದ್ರು, ಟ್ರಂಪ್ ಕಾರ್ಡ್ ತರ. ನಿಮ್ಗೆ ಆ, ನಿಮ್ಮ ಸ್ಪರ್ಧಿನ ಬಿಟ್ಟು ನಿಮ್ಮ ಪೇರ್ನ ಬಿಟ್ಟು ಇನ್ನೊಬ್ಬರನ್ನ ಚೂಸ್ ಮಾಡಕ್ಕೆ ಅವಕಾಶ ಇದೆ, ನೀವು ಚೂಸ್ ಮಾಡ್ತೀರಲ್ವಾ ಅಂತ. ಫಸ್ಟ್ ಏನಪ್ಪಾ ಅನುಷ್ ಅವ್ರು ಹೋದ್ರು, ಅವರು ಅದೇ ಹೇಳಿದ್ರು ನನಗೆ ಬೇರೆಯವ್ರು ಬೇಕು, ರೀಸನ್ ಸ್ವಲ್ಪ ಜೆನ್ಯೂನ್ ಆಗಿತ್ತು. ಮೋಕ್ಷಿತಾ ಅವ್ರು ಬಂದ್ರು, ಅವ್ರು ಅವ್ರು ನನ್ಗೆ ಆಗದೇ ಇಲ್ಲ, ಸೊ ನಂಗೆ ಬೇರೆಯವ್ರು ಕೊಡಿ ಅಂತ ಹೇಳಿದ್ರು. ನನ್ಗೆ ಅದು ಸ್ವಲ್ಪ ಯಾಕೋ ಓಕೆ ಅನ್ಸಿಲ್ಲ, because because already ಗೊತ್ತು ಈ ವಾರದಲ್ಲಿ ಫಿಕ್ಸ್ ಆಗಿದ್ರೆ ನಿಮ್ಗೆ ಯಾರು ಬಂದ್ರೆ ಎಕ್ಸೆಪ್ಟ್ ಮಾಡ್ಕೊಬೇಕು ಅಂತ. ಅದ್ರಲ್ಲೂ ಸ್ವಲ್ಪ ಗ್ರಜ್ನ ಪರ್ಸನಲ್ ಆಗಿ ಮಾಡ್ತಿದ್ದಾರೆ ಅಂತ ಅನಿಸ್ತು. ಅದ್ರಲ್ಲೂ ನೋಡಿ ಧನರಾಜ್ ಅವರು ನಿನ್ನೆ ಮಂಜೂರ್ನ ಟಾಸ್ಕ್ ಅಲ್ಲಿ ಗೇಮ್ ಇದ್ದಾಗ ಆ ಮಣ್ಣಿನ ಟಾಸ್ಕ್ ಅಲ್ಲಿ ಎಷ್ಟು ಚೆನ್ನಾಗಿ ಎಫರ್ಟ್ ಹಾಕ್ಬಿಟ್ಟು ಮಾಡಿದ್ರು. ಸೊ ಅದನ್ನೆಲ್ಲ ಇವ್ರಿಗೆಲ್ಲ ಕನ್ಸಿಡರೇ ಮಾಡ್ತಿಲ್ವಾ ಅಂತ ಅದೊಂದು ನನ್ಗೆ ಅಲ್ಲಿ ಫೇರ್ ಅಂತ ಅನ್ಸ್ಲಿಲ್ಲ. ಅಲ್ಲಿ ಫೇರ್ ಅನ್ಸಿದ್ದು ಧರ್ಮ ಅವರು ಮತ್ತೆ ಐಶ್ವರ್ಯ ಅವರು. ಇದಕ್ಕೆ ಸಲ್ಯೂಟ್ ಕಣಮ್ಮ ನಿಂಗೆ, ನಿಜ ಹೇಳ್ತೀನಿ, ಕ್ರೇಜಿ ನೀನು. ಬೇರೆ ಆಟಗಳೆಲ್ಲ ಬಿಡಿ, ಒಂದ್ಸರಿ ತಂದಿಕ್ಬಿಟ್ಟೆಲ್ಲ ಮಾಡಿದೀರಾ, ಬಟ್ ಅದ್ರಲ್ಲೂ ನಿನ್ನೆ ನೀವು ನಿಯತ್ತಾಗಿ ನಿಮ್ ಡಿಸಿಷನ್ ತಗೊಂಡಿದ್ದು ಕನ್ನಡಿಗರ ಮನ್ಸನ್ನ ಗೆದ್ರಿ, ಇದ್ರಲ್ಲಿ ಮಾತೇ ಇಲ್ಲ. ಏ ನಾನು ಹೇಳ್ತಿಲ್ವಾ, ಚಿಂದಿ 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 ನಿನ್ನೆ ಅದಕ್ ಮಾತ್ರ. Because ಒಬ್ಬರನ್ನ ನಂಬಿಕೆನ ಉಳಿಸ್ಕೊಳ್ಳೋದು ಅನ್ನೋದಿದೆಯಲ್ಲ, ಅದು ಈಸಿ ಅಲ್ವೇ ಅಲ್ಲ. ನಂಬಿಕೆನ ನಂಬು ನಂಬಿಟ್ಟು ಕತ್ಕೊಯ್ತಾರೆ ಅಂತಾರಲ್ಲ, ತುಂಬಾ ಜನ ಇದಾರೆ. ಅದು ಬಿಗ್ ಬಾಸ್ ಅಲ್ಲಿ ತುಂಬಾ ಜನ ಇದೆ ಇದಾರೆ. ಬಟ್ ಅದ್ರಲ್ಲಿ ನಿನ್ನೆ ನೀವು ಆಡಿದ್ದು ತುಂಬಾ ಇಷ್ಟ ಆಯ್ತು. ಧರ್ಮ ಅವರು ಅಷ್ಟೇ, ಅವ್ರ ಇಬ್ರು ಮತ್ತೆ ಐಶ್ವರ್ಯ ಅವರು ಒಳ್ಳೆ ಟ್ರಸ್ಟ್ ಇದೆ, ನಂಬಿಕೆ ಇದೆ. ಸ್ಟಾರ್ಟಿಂಗ್ ಅಲ್ಲೇ ಅವ್ರು ಸ್ವಲ್ಪ ಲವಿಡವಿ ಮಾಡ್ತಾ ಇದ್ರು ಐಶ್ವರ್ಯ ಅವರು, ಬಟ್ ಅನುಷಾ ಅವ್ರ ಧರ್ಮ ಅವರು ಅನುಷಾ ಹತ್ರ ಟ್ರ್ಯಾಕ್ ಇದೆ ಅಂದ್ಬಿಟ್ಟು ಸ್ವಲ್ಪ ಸೈಲೆಂಟ್ ಆಗಿ ಇವಾಗ ಶಶಿರ್ ಹತ್ರ ಶಿಫ್ಟ್ ಆಗಿದ್ದಾರೆ. ಅದ್ ಬಿಟ್ಟಾಕಿ ಆಮೇಲೆ ಮಾತಾಡೋಣ. ನೆಕ್ಸ್ಟ್ ನಂಗೆ ಎರಡು ಇರಿಟೇಷನ್ ಆಗಿದ್ದು ಮತ್ತೆ ಸೈಕ್ ಮಾಡಿದ್ದು ಅಂದ್ರೆ ಇಬ್ರು ಕಂಟೆಸ್ಟೆಂಟ್. ಒಬ್ರು ಗೌತಮಿ ಅವರು. ಅವತ್ತು ಮೊನ್ನೆ ಟಾಸ್ಕ್ ಅಲ್ಲಿ ಅವ್ರ ಫೋಟೋನ ಅರಿಬೇಕಾದ್ರೆ, ಯಾರಪ್ಪ ಯಾರನ್ನ ನಿಮ್ ಇಬ್ರಲ್ಲಿ ನಾಮಿನೇಟ್ ಮಾಡ್ಬೇಕಾದ್ರೆ, ನಮ್ಗೆ ತುಂಬಾ ಇಷ್ಟ ಹನುಮಂತ್ ಅವರು, ತುಂಬಾ ಒಳ್ಳೆಯವರು, ಇಬ್ರು ಒಂದೇ ತರ ಮೆಂಟಾಲಿಟಿ, ಅವ್ರನ್ನ ಬಿಟ್ಟು ನಂಗೆ ಇವ್ರು ಸಿಕ್ಕಿರೋದೇ ನಂಗೆ ತುಂಬಾ ಖುಷಿ ಅಂತೆಲ್ಲ ಡೌ ಮಾಡಿದ್ದು ಮಹಾನಟಿ. ಈ ನಿನ್ನೆ ನನಗೆ ಆಮೇಲೆ ತ್ರಿವಿಕ್ರಮ್ ಅವರು ಮೆಂಟಲಿ ಏನು ಇಲ್ಲ, ಪೂಸಿಂಗಟ್ಟೆ ಇರೋದ್ ಬರೀ ಫಿಸಿಕಲಿ ಅಂತ ಹೇಳ್ದವ್ರು ನಿನ್ನೆ ಅವರೇ ಬೇಕಂತೆ. ಸೊ ಫಿಸಿಕಲಿ ಬಂದ ಮೇಲೆ ಮೆಂಟಲಿ ವೀಕ್ ಆದ್ರೆ ಮತ್ತೆ ಹೆಂಗೆ ಸಮಬಲ ಆಗುತ್ತೆ ಮೇಡಮ್?
ಹೇಳ್ರಿ? ನನ್ಗಿದಂತೂ ಅರ್ಥ ಆಗಿಲ್ಲ ಬಾಸು. ಅದಾದ್ಮೇಲೆ ಚೈತ್ರಕ್ಕ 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 ಡೌ ಮಾಡಿ ಚೈತ್ರ ಕುಂದಾಪುರ್ ಏನ್ ಡೌ ಮಾಡಿದ್ರು ಅಂತೀರಾ ಪಾಪ ಶಿಶಿರ್ ಹತ್ರ. ಪಾಪ ಶಿಶಿರ್ ಅವರು ಅಯ್ಯೋ ಏನೋ ಆಗ್ಲಿ ಮನ್ಸಿಂದ ಆ ಒಳ್ಳೆ ಮನ್ಸಿಂದ ಆಯ್ತ್ ನಡಿಯಮ್ಮ ನೀನೇ ಸೇವ್ ಆಗುವಂತೆ ನಾನೇ ಹೋಗ್ತೀನಿ ಮನೆಗೆ ಹತ್ರ ಅಂದ್ರೆ ಡೈರೆಕ್ಟ್ ನಾಮಿನೇಟ್ ಆಯ್ತೀನಿ ನಾಮಿನೇಟ್ ಆಯ್ತೀನಿ ಅನ್ಬಿಟ್ಟು ಹೇಳಿದ್ರು. ಸೊ ಅದ್ರಲ್ಲಿ ಅಷ್ಟು ಡಿಸಿಷನ್ ತಗೊಂಡಿರೋರು ಯಾರು ಗುರು ನಮ್ ತಟ್ಟೆ ತಿನ್ನೋ ತಟ್ಟೆನ ಅನ್ನನ ಬಿಟ್ಬಿಟ್ಟು ನೀನ್ ತಿನ್ನಪ್ಪ ಅಂತ ಹೇಳ್ತಾರೆ ಈ ಕಾಲದಲ್ಲಿ. ಅದ್ರಲ್ಲೂ ಏಳ್ ಶಿಶಿರ್ ಹಂಗೆಲ್ಲ ಮಾಡ್ಬಿಟ್ಟು ಈ ಅಮ್ಮ ಎಲ್ಲ ಡೌ ಮಾಡ್ಬಿಟ್ಟು ಹಗ್ ಮಾಡ್ಬಿಟ್ಟು ನನ್ನಿಂದ ಹಿಂಗಾಯ್ತು ಅಂತ ಸೀನ್ ಎಲ್ಲ ಮಾಡ್ಕೊಡ್ಲೆ ಮಾಡಿ ಕೊನೆಗೆ ತಂದಿಕ್ಕಿದ್ರು ಬುಡಾಕೆ. ಆಕ್ಚುಲಿ ಶಿಶಿರ್ಗಿಂತ ಪೇರ್ ಬೇಕಾ ಪಾರ್ಟ್ನರು? ಅಲ್ಲಿ ಮನೇಲಿ ತ್ರಿವಿಕ್ರಮ್ ಅವರು, ಶಿಶಿರ್ ಅವರು ಮತ್ತೆ ಮಂಜು ಅವರು ಮೂರ್ ಜನ ಫಿಸಿಕಲ್ ಚೆನ್ನಾಗಿ ಆಡ್ತಾರೆ. ಅವ್ರನ್ನ ಬಿಟ್ಟು ಇನ್ನೊಬ್ಬರನ್ನ ಚೂಸ್ ಮಾಡಕ್ಕೆ ಅದು ಹೋಗ್ತಾವ್ರೆ. ಹ್ಮ್ ಅದು ನಿಮ್ಗೆ ತಲೆ ಇಲ್ವಾ? ತ್ರಿವಿಕ್ರಮ್ ಅವರು ಅದು ಭವ್ಯಗೌಡನ ಬಿಟ್ಟು ನಿಮ್ಮೂರ್ ಜನನ ಸೆಲೆಕ್ಟ್ ಮಾಡ್ತಾರೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ಇದಂತ ಲಾಜಿಕಲ್ ಅಂತ ನನಗೆ ಸೈಕ್ ಆಗೋಯ್ತು ಗುರು. ನಿಮ್ಗೂ ಹಂಗ್ ಏನಾದ್ರು ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಬ್ವಿಯಸ್ಲಿ ತ್ರಿವಿಕ್ರಮ್ ಅವ್ರು ಭವ್ಯಗೌಡ ತಗೋತಾರೆ ಗುರು, ಕಾಮನ್ ಸೆನ್ಸ್ ಅದು, ಬೇಸಿಕ್ ಸೆನ್ಸ್. ಅದ್ರಲ್ಲೂ ಗೌತಮಿ ಅವರು ಚೈತ್ರ ಅವರು ಏನು ಓವರ್ ಕಾನ್ಫಿಡೆನ್ಸ್, ನನಗೆ ಟ್ರಂಪ್ ಟ್ರಂಪ್ ಕಾರ್ಡ್ ಆಫರ್ ಬೇಕು ಅಂತ ಸರಿಯಾಗಿ ಇಟ್ಟರೆ ಕೊನೆಗೆ ಬಗ್ನಿ ಗೌಡ. ನನಗಂತೂ ಮಸ್ತಾಗಿತ್ತು ನನ್ನ ಎಪಿಸೋಡ್ ಮಾತ್ರ, ಮಜಾ ಇತ್ತು. ಅವರಿಬ್ಬರ ಬಗ್ಗೆ ಮಾತಾಡ್ಬೇಕಾಗಿತ್ತು, ಒಳ್ಳೆ ಮಜಾನೇ ಎಪಿಸೋಡ್ ಮಾತ್ರ ಮಜಾ ಇತ್ತು. ಅದಾದ್ಮೇಲೆ ಎಲ್ಲರಿಗೂ ಅಬ್ವಿಯಸ್ಲಿ ಉರಿಯುತ್ತೆ ಗುರು. ಆಮೇಲೆ ಉಗ್ರ ಮಂಜು ಅವರ ಭವ್ಯ ಡಿಸಿಷನ್ ತ್ರಿವಿಕ್ರಮ್ ಅವ್ರಿಗೆ ಬಿಟ್ರು, ತ್ರಿವಿಕ್ರಮ್ ಅವ್ರು ತಗೊಂಡ್ರು ಡಿಸಿಷನ್, ನನಗೆ ಭವ್ಯಗೌಡನೇ ಬೇಕು ಅಂತ. ಅಲ್ಲಿರೋರ್ಗೆಲ್ಲ ಮಖಕ್ಕೆ ಸಗಣಿ ಹೊಡೆದಂಗ ಆಯ್ತು, ನಿಜ ಹೇಳ್ತೀನಿ, ಮಸ್ತಾಗಿತ್ತು ನನಗಂತೂ ಆ ಸೀನ್ ನೋಡಿ. ಉಗ್ರ ಮಂಜು ಅವ್ರಿಗಂತೂ ಕಾಮಿಡಿ ಮಾಡ್ತಾವ್ರೆ. ಅಲ್ಲಿ ಶಿಶಿರ್ ಅವ್ರಿಗೆ ಉಗ್ರ ಮಂಜು ಅವ್ರಿಗೆ ಲಿಟ್ರಲಿ ಮೋಸ ಆದಂಗೆ ಆಯ್ತು. ಆಬ್ವಿಯಸ್ಲಿ ಮಂಜು ಏನಪ್ಪ ಹನುಮಂತ್ ಅವ್ರಿಗೂ ಮೋಸ ಆದಂಗೆ ಆಯ್ತು. ಈ ಅಮ್ಮನೆಲ್ಲ ನಂಬ್ಕೊಂಡು ನನ್ಗೆ ಇಟ್ಕೊಂಡಲ್ಲ ಅನ್ನೋ ತರ ನಂಬಿಕೆನೇ ಇಲ್ದಿರೋ ಪ್ಲೇಯರ್ಸ್ ಗಳ ಜೊತೆ ಎಲ್ಲ ಇದ್ರೆ ಒಂಥರ ಇರಿಟೇಷನ್ ಆಗುತ್ತೆ ಅನ್ನೋ ತರ ಅವ್ರಿಗೂ ಬಂದಿರುತ್ತೆ ತಲೆಗೆ. ಬಟ್ ಶಿಶಿರ್ ಅವ್ರಿಗೆ ಮತ್ತೆ ಉಗ್ರ ಮಂಜು ಅವ್ರಿಗಂತೂ ತಡ್ಕೊಳಕ್ಕೆ ಆಗಿಲ್ಲ. ಯಾವನ್ಗಾದ್ರೂ ಅಷ್ಟೇ, ಇವ್ರ ಜೊತೆ ಎಲ್ಲ ಇದ್ದಿ ನಾನ್ ನಾಮಿನೇಷನ್ ಮಾಡ್ಕೊಂಡು ಈ ನನ್ ಮಕ್ಳು ಏನಪ್ಪಾ ನಾನ್ ನಾನ್ ಪಾರ್ಟ್ನರ್ ಚೇಂಜ್ ಮಾಡ್ಬೇಕು ಅಂತಾರಲ್ಲ ಅಂದ್ರೆ ಯಾರಿಗಾದ್ರೂ ಉರಿಯುತ್ತೆ. ಶಿಶಿರ್ ಅವರಂತೂ ಫುಲ್ ರೈಸ್ ಆದ್ರು. ಇಷ್ಟು ವಾರ ಸುಮ್ನಿದ್ರು, ಒಂದ್ ಸ್ವಲ್ಪ ಹೋದವ್ರನ್ನ ಸ್ವಲ್ಪ ಮಾತಾಡಿದ್ರು. ಬಟ್ ಶಿಶಿರ್ ನೆನ್ನೆ ಅವರಂತೂ ಫುಲ್ ರೊಚ್ಗೆದ್ರು. ಸ್ವಲ್ಪ ಶಿಶಿರ್ ಅವರು ಟೂ ವೀಕ್ಸ್ ಇಂದ ನೀವು ಕಂಪೇರ್ ಮಾಡಿದ್ರೆ ಸೈಲೆಂಟ್ ಆಗಿದ್ರೆ ಸೇಫ್ ಆಗಿ ಆಡ್ತಿದ್ರು. ಸೊ ಅದನ್ನ ಬಿಟ್ಟು ಎಲ್ಲರ ಜೊತೆ ಇನ್ವಾಲ್ವ್ ಆಗಿ ಅವರು ಎಲ್ಲಿ ವಾಯ್ಸ್ ರೈಸ್ ಮಾಡ್ಬೇಕು, ಯಾವನು ಫ್ರೆಂಡ್ಶಿಪ್ ಅದು ಇದೆಲ್ಲ ಬಿಟ್ಟಾಕಿ ಸ್ವಲ್ಪ ಎಲ್ಲಿ ವಾಯ್ಸ್, ಆಮೇಲೆ ಐಶ್ವರ್ಯ ಜೊತೆ ಜಾಸ್ತಿ ಇದ್ದಾರೆ, ಅದನ್ನ ಬಿಟ್ಟು ವಾಯ್ಸ್ ರೈಸ್ ಸ್ಟಾರ್ಟ್ ಮಾಡಿದ್ರೆ ಅವ್ರು ಫಸ್ಟ್ ವಾರ ಹೆಂಗಿದ್ರು ಆ ತರ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಇನ್ನು ಇವತ್ತಿನ ಎಪಿಸೋಡ್ ಅಲ್ಲಿ ಬಟ್ ನನಗೆ ಉರ್ದಿಗೆ ಅಂದ್ರೆ ನೆನೆ ಅವ್ರ ಪ್ರೋಮೋದಲ್ಲಿ ಮಧ್ಯದಲ್ಲೇ ತೋರಿಸ್ತಾರೆ ಅಂತ ಕೊನೆಗೆ ಹಿಡ್ಕೋತಾರೆ ಗುರು, ಕೊನೆ ತನಕ ತೋರಿಸ್ಬೇಕು. ಅದ್ ನೋಡಿದ್ರೆ ಮುಂದಿನ ಸಂಚಿಕೆಯಲ್ಲಿ ಅಂತೆ. ಈ ನನ್ನ ಮಕ್ಳು ಟಿ ಆರ್ ಪಿಗೋಸ್ಕರ ಅದ್ ಏನೇನ್ ಮಾಡ್ತಾವ್ರೆ ಈ ವರ್ಷ, ಅಯ್ಯೋ ಒಟ್ನಲ್ಲಿ ಜಗ್ಗಿ ಹೋದಂಗ್ಮೇಲಂತೂ ವಿಚಿತ್ರ ವಿಚಿತ್ರವಾಗಿ ನಡ್ಸ್ಕೊಡ್ತಾವ್ರೆ. ಇವತ್ತು ನಾ ಪ್ರೋಮೋ ಬಗ್ಗೆ ಬಂದ್ಬಿಡೋಣ. ಬೆಳ್ ಬೆಳಗ್ಗೆ ರಾಮಾಚಾರಿ ಅವ್ರು ಬಂದಿದ್ದಾರೆ. ರಾಮಾಚಾರಿ ಮತ್ತೆ ಚಾರು ಅವರು ಇನ್ನೇನು ಎಂಟರ್ಟೈನ್ಮೆಂಟ್ಗೋಸ್ಕರ ಏನೋ ಸಿಗ್ತಾ ಇಲ್ವಲ್ಲ, ಇವನಾದ್ರೂ ಕರ್ಕೊಂಡ್ ಬಂದ್ಬಿಟ್ಟು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡ್ಸೋಣ, ರಾಮಾಚಾರಿ ಮತ್ತೆ ಚಾರು ಫ್ಯಾನ್ಸ್ಗಳು ಇರ್ತಾರೆ ಅಂತ. ಸೊ ಬಂದು ಡ್ಯಾನ್ಸ್ ಎಲ್ಲ ಆಡ್ತಾ ಇದಾರೆ, ಒಳ್ಳೆ ಮಜಾನೂ ಇದೆ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಟಿ ಆರ್ ಪಿಗೋಸ್ಕರ ಏನೇನ್ ಮಾಡ್ತಾರೆ ಬಿಗ್ ಬಾಸ್ ಅವರು ಅಂತ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಕಸ್ಮಾತ್ ನಾನ್ ತಪ್ಪು ಮಾಡಿದ್ರೆ ನನ್ನನ್ನು ಕರೆಕ್ಟ್ ಮಾಡಿ ಅಂತ ಹೇಳ್ತಾ, until then take care, bye, love you ಕನ್ನಡಿಗರೇ.